ನಮಸ್ಕಾರ ವೀಕ್ಷಕರೇ. ಮೇಡಮ್, ಈಗ ರೇಕಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಹೊರಗಡೆ ಕೂಡ reki ಟೀಚರ್ಸು, ಗ್ರ್ಯಾಂಡ್ ಮಾಸ್ಟರ್ಸು ಇದ್ದಾರೆ. ಆಲ್ರೆಡಿ reki ಬಗ್ಗೆ ಒಂದಷ್ಟು ಕ್ಲಾಸ್ಗಳು ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಕಂಪೇರ್ ಮಾಡೋಕ್ಕೆ ಹೋದರೆ ನಾವು, ಸೊ ನೀವು ಮಾಡೋ ಒಂದು reki, ನೀವು ಕಲಿಸೋದು ಏನು ಡಿಫ್ರೆಂಟ್ ಆಗಿರುತ್ತೆ, ಯಾವ ಥರ ವಿಶೇಷವಾಗಿರುತ್ತೆ, ಬೇರೆಯವ್ರಿಗೆ ನಿಮಗೆ ಏನು ವ್ಯತ್ಯಾಸ ನಾವು ನೋಡ್ಬೋದು?
ಸೊ ನಮ್ಮದು reki ಅನ್ನೋದಕ್ಕಿಂತ ಸರ್, ನಮ್ಮದು ancient energy healing workshop. Reiki 3 level 50% ಇದ್ದರೆ ಇನ್ 50% ಬೇರೆ ಹೀಲಿಂಗ್ ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ. ಮತ್ತು ನಮ್ಮದು ಟಚ್ ದೀಕ್ಷೆ ಇರುತ್ತೆ. ಬೇರೆ ಕಡೆ ಎಲ್ಲ ಡಿಸ್ಟೆನ್ಸ್ ದೀಕ್ಷೆ ಇರುತ್ತೆ, ಅಂದರೆ ಎಲ್ಲರನ್ನೂ ಒಟ್ಟಿಗೆ ಕೂಸಿ ಮಾಸ್ ದೀಕ್ಷೆಯನ್ನು ಕೊಡ್ತಾರೆ. ನಮ್ಮಲ್ಲಿ ಒಬ್ಬರಿಗೆ ದೀಕ್ಷೆ ಕೊಡೋಕ್ಕೆ 8 ನಿಮಿಷ ತಗೊಳುತ್ತೆ. ಯಾಕಂದರೆ ಮೇಯ್ನು ಅದೇನೆ, reki ಅವ್ರಿಗೆ ಹರಿಬೇಕು, ಅವರ ಒಂದು ಸಹಸ್ರಾರ ಚಕ್ರದಿಂದ ಹರಿಬೇಕು. ಸೊ ಅವರಲ್ಲಿರುವಂಥ ನೆಗೆಟಿವ್ಸನ್ನು ರಿಮೂವ್ ಮಾಡಿ ನಂತರ reki ದೀಕ್ಷೆಯನ್ನು ಕೊಡ್ತೀವಿ. ತುಂಬ ಜನಕ್ಕೆ ದೀಕ್ಷೆ ತಗೊಂಡಾಗಲೇ ಅದು ಪವರು, ಅದು experiance ಮಾಡಿದ್ದಾರೆ. ಓಕೆ, ಈ ಥರ. ನೆಕ್ಸ್ಟ್ ನಮ್ಮಲ್ಲಿ ಕೊಡುವಂಥ ಮೆಟೀರಿಯಲ್ಸು, ನಮ್ಮದು reki Kannada ಬುಕ್ಕು ಇದೆ, ಇಂಗ್ಲೀಷ್ ಬುಕ್ಕು ಇದೆ.
ಓಕೆ,
ಸೊ ಯಾರಿಗೆ ಯಾವ್ದು ಅವಶ್ಯಕತೆ ಇದೆ ಅದನ್ನು ಕೊಡ್ತೀವಿ. ತುಂಬ ಜನಕ್ಕೆ ಕನ್ನಡ ಬರದೇ ಇರೋರು ಇದ್ದಾರೆ. ಸೊ ಮತ್ತು ಬೇರೆ ಲ್ಯಾಂಗ್ವೇಜಸ್ ಕಲ್ತಿರೋರು ಇದ್ದಾರೆ, ಅಂದರೆ ತೆಲುಗು, ತಮಿಳು ಈ ಥರ ಮಾತಾಡೋರು ಇದ್ದಾರೆ. ಮತ್ತು ಮುಸ್ಲಿಮ್ಸ್, ಸೊ ಅವರು ಸಹ ನಮ್ಮಲ್ಲಿ ರೇಖಿನ ಕಲ್ತಿದ್ದಾರೆ.
ಸೊ ಇದು ಮುಸ್ಲಿಮ್ಸು ಕಲಿತಾ ಇದ್ದಾರೆ.
ಕ್ರಿಶ್ಚಿಯನ್ಸ್ ಕಲಿತಿದ್ದಾರೆ ಸರ್, ಕ್ರಿಶ್ಚಿಯನ್ಸ್ ಕಲ್ತಿದ್ದಾರೆ, ಮುಸ್ಲಿಮ್ಸ್ ಕಲ್ತಿದ್ದಾರೆ. ಹೇಳದ್ನಲ್ಲ, ಯಾವುದೇ ರಿಲಿಜಿಯನ್ ಇಲ್ಲ ಇದಕ್ಕೆ, ಎಲ್ಲರೂ ಬಂದು ಕಲಿಬೋದು.
ಸೊ ಎಲ್ಲರೂ ಬಂದು ಕಲಿಬೋದು ಇಲ್ಲಿ.
ಸೊ ಏಜು ಇಲ್ಲ, ಏಜಿಂದ ಮತ್ತು ಯಾವುದೇ ಒಂದು ಕಾಸ್ಟಿಂದ ಎಲ್ಲರೂ ಇದನ್ನು ಅಳವಡಿಸ್ಕೋಬಹುದು. ಮತ್ತು ನಮ್ಮದು ಹೀಲಿಂಗ್ ಟೆಕ್ನಿಕ್ಸ್ ಮತ್ತು ಮೆಟೀರಿಯಲ್ಸ್ ಅಂತ ಬಂದಾಗ ಪಿರಮಿಡ್, ಇದನ್ನು ವಿಶ್ ಬಾಕ್ಸ್ ಅಂತ ಕೊಡ್ತೀವಿ. ಇದರೊಳಗಡೆ ಈ ಥರ ನೋಡಿ, ಅವರ ವಿಶಸ್ದು ಚೀಟಿಗಳನ್ನು ಹಾಕಿ ಯಾವ ಥರ ಎಷ್ಟು ದಿನ ಅದಕ್ಕೆ ಹೀಲ್ ಮಾಡಬೇಕು ಅನ್ನೋದನ್ನು ಸಹ ನಾವು ಹೇಳ್ಕೊಡ್ತೀವಿ. ಓಕೆ, ಸೊ ಈ ಥರ. ಮತ್ತು ಟಚ್ ಹೀಲಿಂಗ್, ಡಿಸ್ಟೆನ್ಸ್ ಹೀಲಿಂಗ್ ಅಂತ ಇರುತ್ತೆ. ಅವ್ರಿಗೆ ಅವರು ಹೇಗೆ ಹೀಲ್ ಮಾಡ್ಕೋಬೇಕು, ಬೇರೆಯವ್ರಿಗೆ ಯಾವ ಥರ ಹೀಲ್ ಮಾಡಬೇಕು, ಗುಣಪಡಿಸ್ಬೇಕು. ಅವರು ಹತ್ರನೇ ಇರಬೇಕು ಅಂತಿಲ್ಲ, ಡಿಸ್ಟೆನ್ಸ್ ಹೀಲಿಂಗ್ ಅವ್ರು ಯಾವುದೋ ಊರಲ್ಲಿದ್ರೂ ಹೀಲ್ ಮಾಡ್ಬೋದು. ನನಗೂ ಕ್ಲೈಂಟ್ಸ್ ಇದ್ದಾರೆ UK, London, North Africa, ಮತ್ತು ನಮ್ಮ ಇಂಡಿಯಾದಲ್ಲಿ ಬಂದರೆ ಡೆಲ್ಲಿ, ಗುಜರಾತ್, ಪುಣೆ, ಮಹಾರಾಷ್ಟ್ರಯಿಂದನೂ ನನಗೆ ಕ್ಲೈಂಟ್ಸ್ ಇದ್ದಾರೆ. ಈ ಥರ Distance healing ಹೌದು ಅವ್ರಿಗೆ, ಯಾಕಂದರೆ ಅವರೊಂದು ನಂಬಿಕೆ, ಅದು ಆ ಒಂದು ಎನರ್ಜಿ ಮೇಲೆ ನಂಬಿರ್ತಾರೆ, ನಮ್ಮನ್ನು ನಂಬಿರ್ತಾರೆ.
So all over India.
ಆ ಥರ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಈ reki ಎನರ್ಜಿನ ಹರಿಸ್ಬೋದು. ಇದ್ರ ಜೊತೆಗೆ ಇನ್ನು ಬೇರೆ ಹೀಲಿಂಗ್ ಟೆಕ್ನಿಕ್ಸ್ ಅಂತ ನಾವು ಹೇಳ್ಕೊಡ್ತೀವಿ. ಮೇಯ್ನಾಗಿ ಚಕ್ರಗಳನ್ನು ಯಾವ ಥರ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀವಿ. ಮತ್ತು ಔರಾನ ಯಾವ ಥರ ಆಕ್ಟಿವೇಟ್ ಮಾಡ್ಕೋಬೇಕು, ನೆಗೆಟಿವ್ಸ್ ಬ್ಲಾಕೇಜಸ್ಸು ಔರಾನ ತಾಗದೇ ಇರೋ ಹಾಗೆ ಹೇಗೆ ಪ್ರೊಟೆಕ್ಷನ್ ಮಾಡ್ಕೋಬೇಕು ಅನ್ನೋದನ್ನು ನಮ್ಮ ಈ ವರ್ಕ್ಶಾಪಲ್ಲಿ ನಾವು ಹೇಳ್ಕೊಡ್ತೀವಿ.
ಮೇಡಮ್, ಈ ವರ್ಕ್ಶಾಪ್ ನೀವು ಎಲ್ಲೆಲ್ಲಿ ಮಾಡಿದ್ದೀರಾ ಇದುವರೆಗೂ? ಇದು ಬಿಫೋರ್ ನೀವು ಎಲ್ಲೆಲ್ಲಿ ಮಾಡಿರ್ತೀರಾ, ಆ ಅನುಭವಗಳು ಒಂದು ಸ್ವಲ್ಪ ಶೇರ್ ಮಾಡಿ ನಮ್ಮ ವೀಕ್ಷಕರ ಮುಂದೆ.
ಸರ್, ನಮ್ಮ ಒಂದು reki ವರ್ಕ್ಶಾಪ್ಸನ್ನು ಕೂರ್ಗಲ್ಲಿ ಮಾಡಿದ್ದೀವಿ, ಉಡುಪಿ, ಮ್ಯಾಂಗ್ಳೂರಲ್ಲಿ ಮಾಡಿದ್ದೀವಿ, ಹುಬ್ಳಿಲಿ ಮಾಡಿದ್ದೀವಿ, ಸೊ ಬ್ಯಾಂಗ್ಳೂರಲ್ಲಿ ಮಾಡಿದ್ದೀವಿ. ಈಗ ನೆಕ್ಸ್ಟು ಅಂದರೆ ನಮ್ಮ ಈಗ ಮೇಯ್ನಾಗಿ ನಾವು ಮೈಸೂರು ಬೇಸು. ಸೊ ಇದು ಬಿಟ್ಟು ಎಲ್ಲೆಲ್ಲಿ ಜನ ನಮಗೆ ಯಾವ ಥರ ಸ್ಪಂದಿಸ್ತಿದ್ದಾರೆ ಆ ಥರ ಬೇರೆ ಕಡೆ ಎಲ್ಲನೂ ಮಾಡಿದ್ದೀವಿ ಸರ್.
ಆಮೇಲೆ ಮೇಡಮ್, ಈಗ ಸಪೋಸ್ ಈಗ reki ಬಂದು ನಾವು ಮಾಡ್ಕೊತಾ ಇದ್ದೀವಿ, ನಾವೇ ಕಲಿತಾ ಇದ್ದೀವಿ, ಇಲ್ಲ ನಿಮ್ಮ ಹತ್ರ ಕ್ಲಾಸ್ ತೊಗೊತಾ ಇದ್ದೀವಿ ಅಂದಾಗ ಸ್ವತಃ ನಾವೇ ಅದನ್ನು ತಿಳ್ಕೋಬೇಕು ಅಂದರೆ ಇದು ನಮ್ಗೆ ವರ್ಕ್ ಆಗ್ತಾ ಇದೆಯಾ, ನಮಗೆ ನಾವೇ ಒಂದು ಪ್ರಶ್ನೆ ಹಾಕ್ಕೊಂಡು ಅದನ್ನು ನಾವು ಯಾವ ಥರ ಚೆಕ್ ಮಾಡ್ಕೊಳ್ಳೋದು?
ಸೊ ಇದಕ್ಕೆ ನಾವು ಅವ್ರಿಗೆ ಒಂದು ಒಳ್ಳೆ ಟೆಕ್ನಿಕ್ಕನ್ನು ಹೇಳ್ಕೊಡ್ತೀವಿ. ಫಸ್ಟು ಅವರು ರೇಖಿನ ಪ್ರಾಕ್ಟೀಸ್ ಮಾಡೋಕ್ಕೂ ಮುಂಚೆ ಅವ್ರದ್ದು ಒಂದು ಪೇಯ್ನ್ ಏನಿದೆ ಅಥವಾ ಪ್ರಾಬ್ಲಮ್ ಏನಿದೆ ಅದಕ್ಕೆ ರೇಟಿಂಗ್ಸ್ ಕೊಡೋಕ್ಕೆ ಹೇಳ್ತೀವಿ. 1 ರಿಂದ 10ರವರೆಗೂ ಯಾವ ಥರ ರೇಟಿಂಗ್ಸ್ ಕೊಡ್ತೀರಾ ಅಂತ. ಅದಕ್ಕೆ ಸ್ವಲ್ಪ ದಿನ reki ಕೊಡಿ, 11 ದಿನ ಇರ್ಬೋದು, 21 ದಿನ ಇರ್ಬೋದು, 48 ಡೇಸ್ ಇರ್ಬೋದು, ಈ ಥರ ರೇಖಿನ ಕೊಡಿ. ನಂತರ ಅದನ್ನು ಎಕ್ಸಾಮಿನ್ ಮಾಡಿ ಎಲ್ಲಿವರೆಗೂ ಬಂದಿದೆ ನಿಮ್ಮ ಪೇಯ್ನು ಅಂತ ಹೇಳಿ. ತುಂಬ ಜನಕ್ಕೆ ಈ 21 ಡೇಸಲ್ಲೇ ಗುಣ ಆಗಿರೋವಂಥ ರೆಕಾರ್ಡ್ಸು ನಮ್ಮ ಹತ್ರ ಇದೆ. ಅಂದರೆ 20 ವರ್ಷಗಳಿಂದ ಒಂದು ಬ್ಯಾಕ್ ಪೇನಿಂದ ನರಳ್ತಾ ಇದ್ದಂಥ ಒಂದು ಏಜ್ಡ್ ಪೀಪಲ್, ಒಂದು ಪರ್ಸನ್, ಅವರ ಒಂದು 50 ಇಯರ್ಸ್ ಇರ್ಬೋದು, ಸರ್ಜರಿ ಮಾಡಲೇಬೇಕು ಅಂತ ಹೇಳಿ ಡಾಕ್ಟ್ರ್ ಹೇಳಿದರು. ಬಟ್ ಅವರಿಲ್ಲ, ಸರ್ಜರಿಗೆ ಬರಲ್ಲ, ಎಲ್ಲನೂ ಕಲ್ತಿದ್ದೀನಿ, ರೇಖಿನೂ ಒಂದು ಕಲ್ತು ನೋಡ್ತೀನಿ ಅಂತ ಹೇಳಿ ಬಂದು ಕಲ್ತು 21 ಡೇಸ್ ಪ್ರಾಕ್ಟೀಸ್ ಮಾಡಿದ್ರು. 20 ಇಯರ್ಸಿಂದ ಇದ್ದಂತಹ ಬ್ಯಾಕ್ ಪೇನು ಜಸ್ಟ್ 21 ಡೇಸಲ್ಲಿ ಕ್ಯೂರ್ ಆಗಿದೆ ಕಂಪ್ಲೀಟಾಗಿ.
ಸೂಪರ್.
ಸೊ ಈ ಥರ ಮತ್ತು 15 ಇಯರ್ಸಿಂದ ಇದ್ದಂತಹ ಒಂದು ಬ್ಯಾಕ್ ಪೇನ್ ಇರ್ಬೋದು, ಮತ್ತು ಅದು ಬ್ಲಾಕೇಜಸ್ಸಿಂದ ಬರುತ್ತೆ. ಸೊ ನಾವು ಏನೇ ಸಫರ್ ಮಾಡ್ತಿದ್ರು ಅದೊಂದು ಕಾರಣ ಅಷ್ಟೇ. ನಮ್ಮಲ್ಲಿ ಏನೋ ಒಂದು ಬ್ಲಾಕೇಜ್ ಇರುತ್ತೆ, ಕರ್ಸಸ್ ಇರುತ್ತೆ, ನೆಗೆಟಿವ್ಸ್ ಇರುತ್ತೆ, ಅದನ್ನು ತೆಕ್ಕೊಳ್ಳೋಕ್ಕೆ ನಮ್ಮ reki ಎನರ್ಜಿ ಸಹಾಯ ಮಾಡುತ್ತೆ. ಆದ್ದರಿಂದ ಅದನ್ನು ಪ್ರಾಕ್ಟೀಸ್ ಮಾಡಿದಾಗೆ ಅವರು ಅದನ್ನು ಅಳವಡಿಸ್ಕೊಂಡಾಗೆ ಅವ್ರಿಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ.
ಸೊ ಈ ಚಕ್ರಗಳಲ್ಲಿರೋ ಬ್ಲ್ಯಾಕೇಜಸ್ನ ಇದರಲ್ಲಿ reki ಮುಖಾಂತರ ರಿಮೂವ್ ಮಾಡೋದಾ?
ಖಂಡಿತ. ಅದಕ್ಕೆ ನಾವು ಮೆಡಿಟೇಷನ್ನು ಹೇಳ್ಕೊಡ್ತೀವಿ. ಆ ಯಾವ್ಯಾವ ಚಕ್ರ ಯಾವ್ಯಾವ ಕಲರಲ್ಲಿರುತ್ತೆ, ಅದ್ರದ್ದು ಬೀಜ ಮಂತ್ರ ಏನು, ಯಾವ ಥರ ಪ್ರಾಕ್ಟೀಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಎಲ್ಲನೂ ಪ್ರಾಕ್ಟೀಸ್ ಮಾಡ್ತೀವಿ ಅಂದಾಗ ಅದಕ್ಕೊಂದು ಮಂತ್ರ ಇದೆ, ಲಂ ವಂ ರಂ ಯಂ ಹಂ ಆಂ, ಈ ಥರ ಮೆಡಿಟೇಷನ್ಸು ಪರ್ ಡೇ ಅವರು 11 ಟೈಮ್ಸ್ ಹೇಳಿದ್ರು ಸಾಕು, ಎಲ್ಲ ಚಕ್ರಗಳು ಆಕ್ಟಿವೇಟ್ ಆಗುತ್ತೆ ಈ ಥರ.
ಅಂದರೆ ಒಂದೊಂದು ಸಮಯ ನಾವು ಈಗ ಈ ಥರ ಒಂದು ಬ್ಲ್ಯಾಕೇಜಸ್ನ ರಿಮೂವ್ ಮಾಡೋಕ್ಕಾಗ್ಬೋದು. ನಾವೆಷ್ಟು ಸಮಯ ಕೊಡಬೇಕು ಆ ಒಂದು ಬ್ಲ್ಯಾಕೇಜ್ ರಿಮೂವ್ ಮಾಡೋದಕ್ಕೆ?
ಅದು ಇಂಟೆನ್ಸಿಟಿ ಮೇಲೆ ಡಿಪೆಂಡ್ ಇರುತ್ತೆ ಸರ್. ಈಗ ಒಬ್ರು ಬಿದ್ದು ಗಾಯ ಮಾಡ್ಕೊಂಡಿರ್ತಾರೆ, ಇಲ್ಲ ಯಾರೋ ಒಂದು ಟಚ್ ಮಾಡಿ ಗಾಯ ಮಾಡಿರ್ತಾರೆ, ಆ ಒಂದು ಗಾಯದ ಇಂಟೆನ್ಸಿಟಿ ಏನಿರುತ್ತೆ ಅಂತ ತಿಳ್ಕೊಳ್ಳೋಕ್ಕೆ ಅದನ್ನೇ ಹೇಳಿದ್ದು ನಾವು ಎಕ್ಸಾಮಿನ್ ಮಾಡ್ಕೋಬೇಕು. ಫಸ್ಟು ರೇಟಿಂಗ್ ಕೊಡಬೇಕು, ಅದನ್ನು ಹೀಲಿಂಗ್ ಮಾಡ್ತಾ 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 ಅದೆಷ್ಟು ಕ್ಯೂರ್ ಆಗ್ತಾ ಇದೆ ನೋಡ್ಕೋಬೇಕು. ಕೆಲವೊಬ್ಬರಿಗೆ ಒಂದೇ ಹೀಲಿಂಗಲ್ಲಿ ಸರೋಗುತ್ತೆ, ಕೆಲವೊಬ್ಬರಿಗೆ 3 ಸಲ ಹೀಲಿಂಗನ್ನು ಕೊಡಬೇಕು. ನಮ್ಮ ಸೆಂಟರ್ಗೆ ಬಂದು ಹೀಲಿಂಗ್ ತೊಗೊಳೋರು 3 ಡೇಸ್ ಬಂದು ತೊಗೋತಾರೆ, 21 ಡೇಸ್ ಬಂದು ತೊಗೋತಾರೆ, ಇಲ್ಲ ಬರೀ ಒಂದು ಸೆಷನಲ್ಲೇ ಗುಣ ಆಗಿರೋರು ಇದ್ದಾರೆ. ಈ ಥರ ಆ ಒಂದು ಇಂಟೆನ್ಸಿಟಿ ಮೇಲೆ ಹೇಗೆ ವರ್ಕ್ ಆಗ್ತಾ ಇದೆ ಅಂತ ತಿಳ್ಕೊಂಡು ಆ ರೇಖಿನ ಕೊಡೋದು, ಬೇರೆ ಹೀಲಿಂಗ್ ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಲ್ಲ ಅದನ್ನು ಅಪ್ಲೈ ಮಾಡಿಕೊಂಡು ಅವರು ಎನರ್ಜಿ ಮುಖಾಂತರ ಅವರನ್ನವರು ಅಂದರೆ ಯಾವುದೇ ಮೆಡಿಸನ್ ಇಲ್ಲದೆ ಡ್ರಗ್ಲೆಸ್ ಥೆರಪಿ ಅಂತ ಕರಿತೀವಿ. ಸೊ ನಮ್ಮ ಸೆಂಟರಲ್ಲಿ ನಾವು ಆಲ್ಮೋಸ್ಟ್ 80+ ಡ್ರಗ್ಲೆಸ್ ಥೆರಪೀಸನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಆ ಥರ ಡ್ರಗ್ಲೆಸ್ ಥೆರಪೀಸನ್ನು ಅಳವಡಿಸ್ಕೊಂಡು ಯಾರಿಗೇನು ಅವಶ್ಯಕತೆ ಇದೆ ಅದನ್ನು ಕೊಡ್ತೀವಿ. ಎಲ್ರಿಗೂ 84 ಟೈಪ್ಸು ಹೇಳ್ಕೊಡಲ್ಲ, ಯಾರಿಗೇನು ಅವಶ್ಯಕತೆ ಇದೆ ಆ ಥರ ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ. ಅದ್ರ ಮುಖಾಂತರ ಅವರು ಪ್ರಾಕ್ಟೀಸ್ ಮಾಡಿಕೊಂಡು ಅವ್ರನ್ನ ಅವರು ಯಾವುದೇ ಮೆಡಿಸನ್ಸ್ ಇಲ್ಲದೆ ಗುಣ ಮಾಡಿಕೊಂಡು ಹೋಗ್ಬೋದು.
ಸಪೋಸ್ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಇನ್ನೂ ಮೆಚುರಿಟಿ ಇರೋದಿಲ್ಲ, ಅಂಥ ಮಕ್ಕಳಿಗೂ ಕೂಡ reki ಮುಖಾಂತರ ನಾವು ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಡೋದಾಗ್ಬೋದು. ಇಲ್ಲ ಅಂದರೆ ಒಂದು ಕಡೆ ಕೂರೋದಿಲ್ಲ, ಎಜುಕೇಷನ್ನು ಯಾವುದೋ ಒಂದು ಓದಬೇಕಾದ್ರೂ ಕೂಡ ಅವರು ತರಲೆಗಳು, ತಲಾಟೆಗಳು, ಸೊ ಚೇಷ್ಟೆಗಳು ಮಾಡ್ತಾ ಕೂತ್ಕೊತಾರೆ, ಒಂದು ಕಡೆ ಕೂರೋದಿಲ್ಲ. ಸೊ ಅವರನ್ನು ಕೂಡ ನಾವು ಈ reki ಒಂದು ಸಿಸ್ಟಮ್ ಮುಖಾಂತರ ಒಂದು ಕಡೆ ಕೂತು ಓದೋ ಥರ ಮಾಡ್ಬೋದಾ, ಇಲ್ಲ ರೇಖಿನ ಮಕ್ಕಳಿಗೆ ಹೇಳ್ಕೊಡ್ಬೋದಾ? ಮಕ್ಕಳಿಗೆ ಸಂಬಂಧಪಟ್ಟಂತೆ reki ಏನು ಹೆಲ್ಪ್ ಆಗುತ್ತೆ?
ಸೊ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಪ್ರಾಬ್ಲಮ್ಸ್ ಇರೋವಂಥ ಸಬ್ಜೆಕ್ಟ್ಸ್ ಇರ್ಬೋದು, ನೀವು ಹೇಳಿದಾಗೆ ಒಂದು ಹತ್ರ ಕೂತು ಓದದೇ ಇರ್ಬೋದು, ಇದಕ್ಕೆಲ್ಲದಕ್ಕೂ ಅವರ ಒಂದು ಕೆಲವೊಂದು ಚಕ್ರಗಳ ಮೇಲೆ ಹೇಳ್ಕೊಡ್ತೀವಿ. ಒಂದು ಆಜ್ಞಾ ಚಕ್ರ ಇರ್ಬೋದು. ನಮ್ಮಲ್ಲಿ ತುಂಬ ಜನ ಬಂದು ಕೇಳ್ತಾರೆ, ಅವರು ನನ್ನ ಮಾತು ಕೇಳೋ ಹಂಗೆ ಮಾಡಿ ಅಂತ. ಸೊ ನಾವು ಅದಕ್ಕೆ ಸಪೋರ್ಟ್ ಮಾಡಲ್ಲ. ನಾವು ಹೇಳ್ಕೊಡೋದು ನಿಮ್ಮ ಅವರ ಒಂದು ಬಾಂಧವ್ಯ ಚೆನ್ನಾಗಾದಾಗ ಯಾರಾದರೂ ಹೊಂದಾಣಿಕೆಯಿಂದ ಹೋಗೇ ಹೋಗ್ತಾರೆ. ಮಕ್ಕಳು ನಮ್ಮನ್ನು ಅರ್ಥ ನಾವೇನಕ್ಕೆ ಹೇಳ್ಕೊಡ್ತಾ ಇದ್ದೀವಿ ಅಂತ ಅರ್ಥ ಮಾಡ್ಕೊಂಡಾಗ ಡೆಫಿನೆಟ್ಲಿ ನಾವು ಹೇಳೋದನ್ನು ಕೇಳ್ತಾರೆ. ಸೊ ಆ ಒಂದು ಬಾಂಧವ್ಯನ ಹೇಗೆ ಕ್ರಿಯೇಟ್ ಮಾಡ್ಕೊಡ್ಬೇಕು ಅಂತ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಅವ್ರ ಎಜುಕೇಷನ್ಗೆ ಹೆಲ್ಪ್ ಮಾಡ್ಬೋದು. ಮತ್ತು ತುಂಬ ಮಕ್ಕಳು ಭಯ, ಅಂದರೆ ಜನಗಳ ಮಧ್ಯೆ ಹೋಗೋಕ್ಕೆ ಭಯ, ಜನಗಳನ್ನ ಸೇರಲ್ಲ, ಒಂಟಿ ಇರೋಕ್ಕೆ ಇಷ್ಟಪಡ್ತಾರೆ, ಈ ಥರದ ಪ್ರಾಬ್ಲಮ್ಸನ್ನು ನಾವು ನೋಡಿದ್ದೀವಿ. ಆ ಥರ ಮಕ್ಕಳಿಗೆ ಅನಾಹತ ಚಕ್ರ ಇರುತ್ತೆ. ಅನಾಹತ ಚಕ್ರಕ್ಕೆ ಯಾವ ಥರ ಹೀಲ್ ಮಾಡ್ಬೋದು? ಅನಾಹತ ಚಕ್ರ ಅಂದರೆ ನಮ್ಮದೊಂದು ಸೆಲ್ಫ್ ಎಸ್ಟೀಮ್, ಸೆಲ್ಫ್ ಪವರ್, ಈ ಥರ ಲೋ ಕಾನ್ಫಿಡೆನ್ಸ್ ಇದೆ, ಅದನ್ನು ಯಾವ ಥರ ಬೂಸ್ಟಪ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಸೊ ಮಕ್ಕಳಿಗೆ ಎಜುಕೇಷನಿಂದ, ಪರ್ಸ್ನಲ್ ಪ್ರಾಬ್ಲಮ್ಸಿಂದ, ಮತ್ತು ಇನ್ನೊಂದು ನಮ್ಮ ಒಂದು ಕೇಸ್ ಸ್ಟಡಿ ಪ್ರಕಾರ ನಾನೊಬ್ರಿಗೆ ಒಂದು ಮಗುಗೆ ಹೀಲಿಂಗ್ ಮಾಡಿದ್ದೆ. ಆ ಮಗು ಸ್ಕೂಲ್ಗೆ ಹೋಗುತ್ತೆ, ಯಾರ ಜೊತೆನೂ ಮಾತಾಡಲ್ಲ, ಭಯ ಭಯವಾಗಿರುತ್ತೆ, ಮೂರೊತ್ತು ಬೆವರು ಬೆವರು ಬೆವರು, ಅಷ್ಟು ಭಯ ಆ ಮಗುಗೆ. ಸೊ ಆ ಮಕ್ಕಳಿಗೆ ಯಾವ ಥರ ನಾವು ಹೀಲ್ ಮಾಡಬೇಕು ಅಂದರೆ ಕಾನ್ಫಿಡೆನ್ಸನ್ನು ಯಾವ ಥರ ತುಂಬಬೇಕು, ಮತ್ತು ಮಾತಾಡಲ್ಲ. ಸೊ ಅವ್ರಿಗೆ ಒಂದು ಎಲ್ಲರ ಜೊತೆ ಬೆರ್ತು ಮಾತಾಡೋದು ಹೇಗೆ, ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಹೇಗೆ, ಈ ಥರ ಎಲ್ಲನೂ ನಾವು ಮಕ್ಕಳಿಗೆ ಗುಣ ಮಾಡಿಕೊಂಡು ಅವ್ರಿಗೆ ಮೇಯ್ನಾಗಿ ಅವ್ರಿಗೆ ನಾವು ಒಂದು ಬೇರೆ ವಾತಾವರಣದಲ್ಲಿದ್ದೀವಿ ಅನ್ನೋದು ಬಿಟ್ಟು ನನ್ನ ಒಂದು ಸೆಲ್ಫ್, ನಾನು ಪ್ರೊಟೆಕ್ಟೆಡ್, ನಾನಿಲ್ಲಿ ಸೇಫ್ ಆಗಿದ್ದೀನಿ ಅನ್ನೋ ಒಂದು ವಾತಾವರಣನ ಕ್ರಿಯೇಟ್ ಮಾಡೋದು ಹೇಗೆ, ಅದನ್ನು ನಾವು ಹೇಳ್ಕೊಡ್ತೀವಿ.
ಅಂದರೆ ಆ ಕಾನ್ಫಿಡೆಂಟ್ ಲೆವೆಲ್ನ ಹೆಚ್ಚಿಗೆ ಮಾಡೋದು ಮಕ್ಕಳಿಗೆ.
ಖಂಡಿತ
ಸೊ ಅವಾಗೇನಾಗುತ್ತೆ, ಅವರು ಏನೇ ಕೆಲಸ ಮಾಡೋಕ್ಕೋದ್ರೂ ಇನ್ನು ಸ್ವಲ್ಪ ಪರ್ಫೆಕ್ಟಾಗಿ ಕೆಲಸಗಳು ಮಾಡ್ತಾರೆ, ಓದಬೇಕಾದ್ರೂ ಅಷ್ಟೇ ಇನ್ನೂ ಕ್ಲಾರಿಟಿ ಇರುತ್ತೆ.
ಅವ್ರಿಗೆ ಕಾನ್ಫಿಡೆನ್ಸ್ ಬಂದಾಗ ಅವರು ಏನು ಹಾಕಬೇಕು, ಏನು ಎಫರ್ಟ್ ಹಾಕಬೇಕು ಅದು ಹಾಕೇ ಹಾಕ್ತಾರೆ,
ಸೊ ಅದು ಅವರು ಬೆಳವಣಿಗೆಗೆ ಸೊ ಸಹಾಯ ಆಗುತ್ತೆ.
ಹೆಲ್ಪ್ ಆಗುತ್ತೆ. ಯಾಕಂದರೆ ಇದೆಲ್ಲನೂ ಕೆಲವೊಂದು ಚೈಲ್ಡ್ಹುಡ್ ಟ್ರಾಮಾಸ್ ಥರ ನಿಂತ್ಕೊಬಿಡುತ್ತೆ. ಈಗ ಏನು ಅನುಭವಿಸ್ತಿದಾರೋ ಸ್ವಲ್ಪ ಬೆಳೆದ ಮೇಲೆ ಅದು ಅವ್ರಿಗೆ ಗೊತ್ತಿರಲ್ಲ, ಚೈಲ್ಡ್ಹುಡ್ ಟ್ರಾಮಾಸ್ ಅಂತ ಗೊತ್ತಿರಲ್ಲ. ಆ ಸ್ಟಬನ್ ಮಾಡಿಕೊಂಡು ಸಪ್ರೆಸ್ ಮಾಡ್ಕೊಂಡು ಮಾಡ್ಕೊಂಡು ಒಳಗಡೆ ಇಟ್ಕೊಂಡು ಅವರೊಂದು ಏಜಿಗೆ ಬಂದಾಗ ಅದೆಲ್ಲ ಬೆಳಕಿಗೆ ಬರ್ತಾ ಹೋಗುತ್ತೆ. ಆವಾಗಲೂ ಸಹ ಈಗ ಒಂದು ಜಾಬ್ಗೆ ಹೋದ್ರು ಇಲ್ಲ ಕಾಲೇಜ್ಗೆ ಹೋದ್ರು ಅಂದರೆ ಅಲ್ಲಿ 4 ಜನ ಸೇರಲಿಲ್ಲ ಅಂದಾಗ ಅವರು ಲೈಫ್ ಲೀಡ್ ಮಾಡೋದು ತುಂಬ ಕಷ್ಟ ಆಗೋಗ್ಬಿಡುತ್ತೆ.
ಸೊ ಇದು ಸಮಾಜದಲ್ಲಿ ಎಲ್ಲ ಬೆರೆತೇ ಬಾಳಬೇಕು, ಎಲ್ಲ ಕಡೆ ಬೆರೆತೇ ವ್ಯವಹಾರಗಳು ಮಾಡಬೇಕು. ಹಾಗಾಗಿ ಈಗಲಿಂದನೇ ಆ ಒಂದು ದಾರಿಗಳನ್ನ ಅವ್ರಿಗೆ ಕಲಿಸ್ಕೊಟ್ಟಾಗ ಅವರು ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ.
ಹೌದು, ಫ್ಯೂಚರಲ್ಲಿ ಅವರೆಲ್ಲನೂ ಅಳವಡಿಸ್ಕೊಂಡು ಹೋಗ್ಬೋದು.
Super madam. So ವೀಕ್ಷಕರೇ, ಇದೊಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ ಮನೆಗಳಲ್ಲಿ ರೆಗ್ಯುಲರ್ ನಾವು ಬದುಕೋ ವಾತಾವರಣದಲ್ಲಿ reki ಏನೆಲ್ಲ ಒಂದು ಸಹಾಯ ಮಾಡುತ್ತೆ ಅನ್ನೋ ವಿಚಾರನ ಮೇಡಮ್ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರ ನಂಬರ್ ಕೊಟ್ಟಿರ್ತೀವಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅದ್ರ ಬಗ್ಗೆ ಕ್ಲೀನಾಗಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮಗೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಮೇಡಮ್ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.